ಅಲ್ಲ, ಇವತ್ತ ಯಾವ ಹಬ್ಬ ಐತಿ? ಏನ್ ಸ್ಪೆಷಲ್ ಐತಿ? ಏನ್ ಇವತ್ತು ಎಲ್ಲಾರು ಹಿಂಗ್ ಕೂತ್ ಊಟ ಮಾಡೋಣ ಅಂದೆಲಾಗಿತ್ತ ಇದಕ್ಕ? ಅಯ್ಯ ಅತ್ತಿಯರ, ಏನಾರ ಸ್ಪೆಷಲ್ ಇದ್ದಾಗ ಅಟ್ಟ ಹಿಂಗ್ ಕೂತ್ ಊಟ ಮಾಡೋದೇನ್ರಿ? ಏ, ಹಿಂಗ್ ಕೂತ್ ಊಟ ಮಾಡಿದ್ರೆ ಒಂದ್ ರೊಟ್ಟಿ ಹೆಚ್ಚಿಗೆ ಹೋತದ್ರಿ. ನನಗ ಇವತ್ ಯಾಕ ಬಾಳ ಎಲ್ಲಾರು ಕೂಡಿ ಊಟ ಮಾಡ್ಬೇಕು ಊಟ ಮಾಡ್ಬೇಕು ಅನ್ಸಾಕತ್ತೈತ್ರಿ. ಅದಕ್ಕೆ ಕೈ ತಕ ಹೇಳ್ಕೇಸಿಂದ್ರ ನೋಡ್ರಿ, ಅಲ್ಲಿ ಬದ್ನಿಕಾಯಿ ಅಡಗಾಯಿ, ರೊಟ್ಟಿ, ಅನ್ನ, ಕೋಸಂಬ್ರಿ, ಆಮೇಲೆ ಇದು ರೀ ಹಪ್ಪಳ ಕರ್ದೈತಿ, ಕಾಳ ಪಲ್ಲೆ, ಸೌಂತಿಕಾಯಿ, ಆಮೇಲೆ ಮೂಲಂಗಿ ಎಲ್ಲ ತರ ಅಡಿಗೆ ಮಾಡ್ಕೊಂಡು ತಂದಿಟ್ಟಿನ್ರಿ ನಾ ಈಗ. ಹಿಂಗ್ ಕೂತ್ ಊಟ ಮಾಡಿದ್ರೆ ಖುಷಿ ಆಗೋದಿಲ್ಲೇನ್ರಿ? ಹ್ಞೂನ್ರಿ ಅತ್ತಿಯರ, ಇವತ್ತ ಯಾಕ ಗೀತಾಗ ಭಾಳ ಆಸೆ ಆಗೈತೈತ್ರಿ ಎಲ್ಲಾರು ಕೂಡಿ ಊಟ ಮಾಡ್ಬೇಕಂತ ಹೇಳಿ. ಹ್ಮ್, ಮತ್ತ ಮೊದ್ಲ ಬಸ್ರಿ ಅದಾಳಲ್ರಿ, ಮತ್ ಬಸ್ರಿ ಬೈಕೆ ಈಡೇರ್ಸ್ಬೇಕಲ್ರಿ. ಅದಕ್ಕರ ಎಲ್ಲಾರು ಕೂತು ಊಟ ಮಾಡಿದ್ರ ಆಯ್ತಂತ ಹೇಳಿ ನಾ ಮಾಡ್ತೀನಿ ಅಂದೆ ರೀ. ಒಂದ್ ದಗದ ಹಚ್ಚಿಲ್ರಿ. ಇಲ್ಲ, ಇವತ್ತೆಲ್ಲ ನಾನ ಮಾಡ್ಬೇಕು, ನಿಮ್ ಮ್ಯಾಗಿನ ದಗದ ಅಟ್ಟ ಮಾಡ್ಕೋ ಅಂತ ಹೇಳಿ ನಂಗೆ ಒಗ್ಯಾನ ಬಾಂಡೆ ಅಟ್ಟು ಬಿಟ್ಟು ಊದಿ ಓಟು ಹಾಕಿ ನಿಮ್ಮ ಮಾಡ್ಯಾಳ ನೋಡ್ರಿ. ಅಯ್ಯ, ಹೌದೇನ ಗೀತಾ? ಅಲ್ಲ ಯವ್ವ, ಮೊದ್ಲ ಬಸಿರದಿ ನೀನ. ಏ, ಏನಾರ ಮಾಡಕ್ ಹೋಗಿ ಏನಾರ ಹೆಚ್ಚ ಕಮ್ಮಿ ಆದ್ರೆ ಏನ್ ಮಾಡೋದು? ಮೊದ್ಲ ಬಾಳ ದಿನಕ್ಕೆ ನಿಂತೈತಿ. ಏ, ಏನವ ನೀನ ಹಿಂಗ ಆಸೆ ಆಗೈತ್ರಿ ಅತ್ತಿಯರ ಅಂದ್ರೆ ನಾವೆಲ್ಲರೂ ಸೇರ್ ಮಾಡ್ತಿದ್ದಿಲ್ಲೇನ?
ಅವು ಕೇಳ್ಬೇಕಿಲ್ಲ, ಮಾಡ್ತಿದ್ಲ. ನೀ ಯಾಕೆಲ್ಲ ಮಾಡಕ್ ಹೋಗಿದ್ದಿ?
ಏ, ಏನ್ರಿ ನೀವ? ಏ, ನೀವು ಅವ್ರಂಗ ಮಾತಾಡ್ತೀರಲ್ಲ. ಅವ್ರು ನಸಕ್ನ ನಾಲ್ಕಕ್ಕ ಎದ್ದ ಓಟು ಎಮ್ಮಿದ ಹೆಂಡ್ ಕಸ ಮಾಡ್ಕೊಡ್ದ ಸಾಕಾಗಿರ್ತೈತಿ. ಇನ್ ಇದಿಟ್ ತೆಗದ ಅವ್ರಿಗೆ ಹೆಚ್ಚು ಮಾನವ. ಏ, ಮೂರ್ ಜನ ಸೊಸ್ತರದೇವಿ, ಮೂರ್ ಜನ ಸೊಸ್ತರಿದ್ದ ಅವ್ರಿಗೆ ದಗದ ಬಾಣ್ಸಾಕ್ ಹೆಚ್ಚುಮ.
ನಾನು ಎಷ್ಟು ಹೇಳಿದೆ, ಸುಮ್ ಕೂಡ ಗೀತಾ ನೀನು, ಆ, ನಾ ಎಲ್ಲ ಮಾಡ್ತೀನತ್ತೆ, ಬೇಕಂದ್ರೆ ಕುತ್ತಲ್ಲೇ ಹೆರ್ಚ್ಕೊಡವ, ನಾ ಎಲ್ಲ ಒಗ್ಗರಣೆ ಹಾಕ್ತೀನಂದ್ರೆ ಎಲ್ಲಿದ್ ಕೇಳ್ತಾಳ? ಅಯ್ಯ ಇಲ್ಲ ಸೈತಕ, ನೀನೇ ಹೆರ್ಚ್ಕೊಡು, ನಾನೇ ಒಗ್ಗರಣೆ ಹಾಕ್ತೀನಂತ ಹೇಳಿ ಊಟ ತಾನ ಮಾಡ್ಯಾಳ ನೋಡು. ಹ್ಮ್ ಗೀತಾ, ಇವತ್ತು ಒಟ್ಟ ಏನು ದಗದ ಮಾಡಕ್ ಹೋಗ್ಬೇಡ ನೀನು, ಈಗ ಹೇಳಾಕತ್ತೀನಿ.
ಹ್ಮ್, ಆಯ್ತು ತಗೋರಿ, ಏನು ಮಾಡೋದಿಲ್ಲ. ಹ್ಮ್, ಈಗ ಊಟ ಮಾಡ್ರಿ. ಹೆಂಗಾಗೈತೆ ಅಡಿಗಿ?
ಅಯ್ಯ ಮಗಳ, ಕೇಳ್ತೀಯೇನ? ನೀ ಮಾಡಿದ ಅಡಿಗಿ ಆಹಾ, ಸ್ವರ್ಗ ಸ್ವರ್ಗಕ್ಕೆ ಹೋದಂಗ ಆಗಾಕತೈತಿ ನೋಡಿ ಅವ್ವ. ಮಸ್ತ್ ಏಕದಮ್ ನಂಬರ್ ಒನ್ ಆಗೈತಿ ನೋಡು.
ಹೌದ್ ನೋಡ್ರಿ ವೈನಿಯರ, ಅಡಿಗಿ ಮಸ್ತ್ ಮಸ್ತ್ ಆಗೈತ್ರಿ. ಬದ್ನಿಕಾಯಿ ಅಡ್ಗಾಯಿ ಅಂತ್ರ ಹೇಳಂಗ ಇಲ್ಲ ನೋಡ್ರಿ, ಏಕ್ ನಂಬರ್ ಆಗೈತ್ರಿ. ಹ್ಮ್ ನಾನು ಹೆಂಡ್ತಿನೂ ಮಾಡ್ತಾಳ್ರಿ, ಒಂದು ಖಾರ ಇರಲ್ಲ, ಒಂದು ಉಪ್ಪು ಇರಂಗಿಲ್ಲ. ಆಹಾ, ಇದು ತಿನ್ನಾಕತ್ರ ಇನ್ನ ನಾಲ್ಕು ರೊಟ್ಟಿ ಜಡಿತೀನಿ ನೋಡ್ರಿ ನಾನು.
ಯಾಕೋ ಬಾಡೆ, ಹೆಂಗೈತಿ ಮೈಯಾಗ? ಹ್ಮ್, ಆ ಹುಡುಗನು ಚಂದನ ಮಾಡ್ತಾಳೆ. ಆ, ಏನ ಒಂದಿಟ್ಟ ಈಗ ಈಗ ಬಂದಾಳೆ, ಇನ್ನ ಕಲಿತನ ಒಂದಿಟ್ಟು ಇದು ಆದಂಗ ಆತದ. ಆಕಿಗೆ ಯಾಕೆ ಹೆಸರು ಇಡ್ತಿ? ಹ್ಮ್, ಅದನ್ನು ಮಾಡಿ ಹಾಕುದಿಲ್ಲ ನೋಡ್ ಮತ್ತಕಿ.
ನೋಡ್ರಿ ಅತ್ತಿಯರ, ಹೆಂಗಂತಾರ್ರಿ.
ಏ, ಇಲ್ ತಗೋರಯ್ಯವ, ಆ, ನೀನು ಅಡಿಗೆ ಚಲೋ ಮಾಡ್ತಿ. ಇವ್ರ ಕೈಯಾಗ ಕರತಂದ್ರ ಅವ್ರಕಿಂತ ಮಸ್ತ್ ಅಡಿಗೆ ಮಾಡ್ತಿ ನೀನು. ಹ್ಮ್, ಆ ಬಾಡೆ ಹಂಗೆ ಮಾತಾಡ್ತಾನವ. ಯಾರ ಯಾಕ ಏನ್ ಯಾಕೆ ಮಾಡೋಲ್ಯಾಕ? ಒಂದ್ ಹೆಸರು ಇರ್ಲಾರ್ದೆ ತಿನ್ನೋದು ಇದನ್ನೇ ಇಲ್ಲವ. ಏನಾರ ಯಾಕೆ ಮಾಡೋಲ್ಯಾಕ? ಹೆಸರಿಟ್ಟ ತಿತ್ತಾನವ.
ಹೌದ್ ಹೌದವ್ವ, ನೀ ಎಲ್ಲಿ ಬಿಡ್ಕೊಡ್ತೀನಿ ನಿನ್ನ ಮುದ್ದಿನ ಸೊಸ್ತ್ಯಾರನ? ಹ್ಮ್ ಯಾ ಸೊಸಿಗರ ಏನಾರ ಅಂದ್ರೆ ಸಾಕು, ಬಂದ ಬಿಡ್ತಾಳ ಮಕ್ಳ ಮ್ಯಾಗ. ಹ್ಮ್ ಮಕ್ಳ ಮ್ಯಾಗಂಕಿತ ಸೊಸ್ತ್ಯಾರ ಮ್ಯಾಗ ಪ್ರೀತಿ ಜಾಸ್ತಿ ಐತಿ ನಿನಗ.
ಹೌದ್ ನೋಡು, ನನ್ನ ಸೊಸ್ತ್ಯಾರ ಮ್ಯಾಗ ಪ್ರೀತಿ ಜಾಸ್ತಿ ಐತ್ ನನಗ. ಹೂ ನೋಡ ಗೀತಾ, ಬದ್ನಿಕಾಯಿ ಅಡ್ಗ ಈ ಮಸ್ತ್ ಆಗೈತ್ ನೋಡ. ಏನೇನ್ ಹಾಕಿ ಮಾಡಿ ಇದ್ರಾಗ?
ಏನ್ ಕೈತಕ್ಕ ನೀನ ನನಗ ನೀನ ಕಲಿಸ್ಕೊಟ್ಟಿ, ಏನೇನ್ ಹೇಗ್ ಮಾಡ್ತಿ ಅಂತ ನನಗೆ ಕೇಳ್ತಿಯಲ್ಲ. ನೀನೇನ್ ಹೇಗ್ ಮಾಡ್ತಿ, ನಾನು ಅದೇ ಹೇಗ್ ಮಾಡೀನಿ. ಅಯ್ಯ, ಅಂದ್ರೂ ನಾ ಹೇಳ್ಕೊಟ್ಟಂಗ ಆಗಿಲ್ಲ ಬಿಡೇವ. ನನಕಿತ ಚಲೋ ಆಗೈತಿ. ಹೆಂಗ್ ಮಾಡಿದಿ? ಏ ಏನಿಲ್ಲ ಕೈತಕ್ಕ, ಮೊದ್ಲ ಅಡಿಕಾಯಿ ಹುರ್ಕೊಳಂಗ್ ಬದ್ನಿಕಾಯಿ ಹುರ್ಕೊಂಡೆ. ಅವಕ್ರೊಳಗ ಶೇಂಗಾ ಪುಡಿ ಶೇಂಗಾ ಪುಡಿ ತುಂಬಿದೆ. ತುಂಬಿಕೆಸಿಂದ್ರ ಉಳ್ಳಾಗಡ್ಡಿ, ಟಮಾಟಿ, ಕರಿಬೇವ, ಕೊತ್ತಂಬರಿ ಓಟು ಹೆಚ್ಚಿಕೊಂಡೆ. ಪಾನಿ ಹಾಕ್ತೇವಲ್ಲ, ಹಂಗ ಹಾಕಿ ಕೇಸಿಂದ್ರ ಮೊದ್ಲು ಒಂದಿಟ್ಟು ಕರಿಬೇವು ಹಾಕಿದೆ. ಹಾಕಿ ಕೇಸಿಂದ್ರ ಉಳ್ಳಾಗಡ್ಡಿ ಒಂದ್ ಐದತ್ತು ನಿಮಿಷ ಚಂದಾಗ ಹುರ್ಕೊಂಡೆ. ಅದು ಹಸಿ ವಾಸ ಹೋಗತನ ಹುರದೆ. ಅವಕ್ಕ ಹುರಿದ ಮ್ಯಾಗ ಟಮಾಟಿ ಹಾಕಿದೆ. ಟಮಾಟಿ ಹಾಕಿ ಅದಕ್ಕೆ ಹುರ್ಕೊಂಡೆ. ಹುರ್ಕೊಂಡು ಬದ್ನಿಕಾಯಿಗಳು ಹಾಕೊಂಡೆ. ಹಾಕಿ ಒಂದಿಟ್ಟು ಎಣ್ಣೆಗ ಒಂದಿಟ್ಟು ಕರ್ದಂಗ್ ಮಾಡಿದೆ. ಕರ್ದಂಗ್ ಮಾಡಿ ಖಾರ, ಉಪ್ಪ ಇದಿಟ್ಟು ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ಶೇಂಗಾ ಕುಟ್ಟು ಒಂದ್ ಸ್ವಲ್ಪ ಹಚ್ಚಿ ನೋಡು. ಆ, ಮತ್ತೇನ್ ಹಚ್ಚಿಲ್ಲ, ಚಲೋ ಆಗೈತೆ ಪಲ್ಲೆ.
ಅಯ್ಯ ಕೇಳ್ತೀನ, ಮಸ್ತ್ ಮಸ್ತ್ ಆಗೈತಿ ನೋಡು. ಆಹಾ, ನನಗರ ಇನ್ನ ತಿನ್ನ ತಿನ್ಬೇಕ ನಂಗೆ ಅನಿಸ್ಲಾಕತ್ ಬಿಟ್ಟೈತಿ. ಹ್ಮ್ ಹಿಂಗ ಹೋಟೆಲ್ದಾಗ ಸುದೇಕ್ ಮಾಡಲ್ಲ. ನಾವ ಏನಾರ ಒಂದು ಹೋಟೆಲ್ ಇಟ್ಟು ಕೇಸಿಂದ್ರ ಬಿಳಿ ಜೋಳದ ರೊಟ್ಟಿ, ಬದನಿಕಾಯಿ ಪಲ್ಯ ಇವೇನೇನ್ ಮಾಡಿ ನೋಡು, ಊಟ ಮಾಡಿಟ್ರೆ ಮಂದಿ ಬದ್ನಿಕಾಯಿ ಪಲ್ಯ ಸಲಂದ್ರ ಓಡೋಡ್ ಓಡೋಡ್ ಬರ್ತಾರ ನೋಡು ನಮ್ಮ ಹೋಟೆಲ್ಕ. ಅಟ್ ಮಸ್ತ್ ಆಗೈತಿ.
<laughs> ಹೇ, ಏನವ ಸುತ್ತಕ್ಕ ನೀನ ಏಟ್ ಹೋಗುತ್ತಿಲ್ಲ, ನಿಮ್ಮಂಗೇನಾಗಿರಲ್ಲ ಬಿಡ. ಅಯ್ಯಯ್ಯವ್ವ, ಹ್ಮ್ ಕರೆಯವ್ವ, ಚಲೋ ಆಗಿತ್ತು ನೋಡ. ಮೊದ್ಲ ನಮ್ಮ ಮನಿಗ್ ಬಂದಾಗ ಒಂದು ಚಹಾ ಮಾಡಾಕ ಬರ್ತಿದ್ದಿಲ್ಲ, <laughs> ನೆನಪೈತೆ ನಿನಗ? ಹ್ಮ್ ಒಂದಿನ ಮನಿ ಬೀಗರ್ ಬಂದಿದ್ರೆ ಹೋಗಾಗಿತ್ತ ಚಹಾ ಮಾಡ್ಕೊಂಬ ಅಂದ್ರ ಒಲಿ ಮುಂದ್ ಹೋಗಿ ಕೂತು ಅಳ್ಳಕತ್ತಿದ್ದಿ. ಯಾಕ ಗೀತಾ ಅಂತ ಕೇಳಿದ್ರು, ಅತ್ತಿಯರ ನೀವು ಸಕ್ರಿ ಚಪ್ಡಿ ಹಾಕಿ ಹೋರಿ, ನಾ ಕುದಿಸ್ಕೊಂಬಂದ್ ಕೊಡ್ತೀನ್ರಿ ಅಂದಲ್ಲ. <laughs> ನನಗರ ಅವಾಗಿಂದ ಗೀತಾ ನೋಡಿದ್ರೆ ಈಗ ಎಟ್ಟು ಬದ್ಲಾಗಿ ಯವ್ವ ಯವ್ವ ಎಲ್ಲ ದಗದ ಮಾಡ್ತೀನಿ ನೋಡಿ ಯವ್ವ. ಈಗ ಮೊದ್ಲು ಬಂದಾಗ ಒಂದು ದಗದ ಬರ್ತಿದ್ದಿಲ್ಲ. ಹ್ಞೂನ್ರಿ ಅತ್ತಿಯರ, ಈ ಮನಿಗ್ ಬಂದ ಮ್ಯಾಗ ಎಲ್ಲ ಕಲ್ತೀನಿ ನೋಡ್ರಿ. ಹ್ಮ್ ಕೈತಕ್ಕದಾಳಲ್ರಿ, ಎಲ್ಲಾನು ಆ, ಸಣ್ಣ ಹುಡುಗರಿಗೆ ಹೇಳ್ದಂಗೆ ಹೇಳ್ಕೊಟ್ಟು ಕೊಟ್ಟು ಕಲ್ಸ್ಯಾಡ್ರಿ ನನಗೆ. ಆ ಕೈತಕ್ಕಿರ್ಲಿಕ್ಕಂದ್ರ ನಾ ಎಲ್ಲಿದ್ ಕಲಿತಿದ್ದೆ ರೀ? ಎಲ್ಲ ಅಕ್ಕನೇ ಕಲಿಸ್ಕೊಟ್ಟಾಳ್ರಿ. ಇವ ನಾ ಏನ್ ಹೇಳ್ಕೊಟ್ಟಿನಿ ನಿನಗೆ? ಏನು ಹೇಳ್ಕೊಟ್ಟಿಲ್ಲ ನಾನು. ಹಾ, ಒಂದ್ ಎರಡ್ ಮೂರ್ ದಿನ ನಾ ಮಾಡೋದು ನಿತ್ ನೋಡಿ ಅಟ್ರ ಮ್ಯಾಗೆ ಎಲ್ಲ ದಗದ ಕಲ್ತೀಯವ ನೀನ. ಸುಮ್ಮ ಯಾಕೆ ನನ್ನ ಹೆಸರು ಐತಿ? ಇಲ್ರಿ ಅತ್ತಿಯರ, ನಾ ಏನು ಕಲಿಸ್ಕೊಟ್ಟಿಲ್ರಿ, ಎಲ್ಲ ತಾನೇ ಕಲ್ತಾಳ ನೋಡ್ರಿ. ಹ್ಞೂನವ್ವ, ಹಿಂಗ ಚಂದಾಗೆ ಇರ್ಯವ ನೀವು ಮೂರು ಜನ. ಇವ್ವ, ಯಾ ಜನ್ಮದಾಗ ಏನ್ ಪುಣ್ಯ ಮಾಡಿದ್ದೆ ಏನ ನಾನು, ಇಂಥ ಸಸ್ತಾರ ಸಿಕ್ಕಿರವ್ವ ನನಗ. ಇವ್ವ, ಮಂದಿ ಮನ್ಯಾಗ ನೋಡ್ರಿ, ಏ ಒಂದ್ ದಗದ ಮಾಡಕ ಹರ್ರ ಬರ್ ಹರ್ರ ಬರ್ ಜಗಳ ಜಗಳ ಜಗಳ. ನಮ್ಮ ಮನ್ಯಾಗ ಅಯ್ಯ ನಾ ಮಾಡ್ತೀನಿ ಬಿಡೆ, ನಾ ಮಾಡ್ತೀನಿ ಬಿಡ ಅಂತ ಹೇಳಿ ಹಂಚ್ಕೊಂಡು ಮಾಡ್ತೀರವ್ವ. ನಾ ಸಾಯೋ ಮಟ್ಟ ಹಿಂಗೆ ಇರ್ಯವ್ವ. ಅಯ್ಯ, ಅದ್ಯಾಕ್ ಮಾತಂತೀರಿ ಅತ್ತೀರ? ಹ್ಮ್ ಇನ್ನ ನಿಮ್ಮ ಆಯಸ್ಸ ಬಾಳ ಗಟ್ಟಿ ಐತ್ರಿ. ನಾವ್ ಮೂರು ಜನ ಸಸ್ತಾರ ಇರೋ ಮಟ ನಿಮಗೇನು ಆಗಾಕ್ ಬಿಡುದಿಲ್ಲ ನಾವ. ಹ್ಮ್ ಅದ್ಯಾಕ್ ಮಾತ್ ಮಾತಾಡ್ತೀರಿ? ಹ್ಮ್ ಊಟ ಮಾಡ್ರಿ ಅತ್ತಿಯರ, ತಗೋರಿ ಇನ್ನೊಂದೆರಡು ರೊಟ್ಟಿ ತಗೋರಿ.
ಏನ್ರವ್ವ, ನಿಮ್ಮ ಅತ್ತಿ ಮ್ಯಾಗ ಅಟ್ಟ ಪ್ರೀತಿ ಐತಿ ನಿಮಗ. ಹ್ಮ್ ನೋಡ್ರಿ, ನಂದ್ ರೊಟ್ಟಿ ಖಾಲಿ ಆದ್ರನು ಒಂದ್ ರೊಟ್ಟಿ ತಗೋರಿ ಮಾವಾರ ಅನ್ನಕತ್ತಿಲ್ಲ. ಏ ಏನ್ರವ್ವ ನೀವ?
ಇಲ್ರಿ ಮಾವಾರ, ನಿಮ್ಯಾಗೂ ಪ್ರೀತಿ ಐತ್ರಿ. ಏ, ನೋಡಿಲ್ರಿ. ಏ ಸುತಕ, ರೊಟ್ಟಿ ಕೊಡು ಮಾವಾರಿಗೆ.
ಅಯ್ಯ ಬೇಡವ ಮಗಳ, ಬೇಡ ಬೇಡ, ಏ ಸುಮ್ಮ ಅಂದೆ ನಾನು. ಇವ್ವ ನನಗೆ ಇಂಥ ಮುದ್ದಿನಂಥ ಮಕ್ಳು ಸಿಕ್ಕಂಗ ಆಗ್ಬಿಟ್ಟಿರ್ ನೋಡಿವ. ನಮ್ಮ ಮನ್ಯಾಗ ಹೆಣ್ಮಕ್ಳು ಇದ್ದಿದ್ದಿಲ್ಲ, ನೀವು ಬಂದ ಮ್ಯಾಗ ಮಣಿ ತುಂಬದಂಗ ಆಗ್ಬಿಟ್ಟೈತ್ ನೋಡು. ನನಗರ ಇದೆಲ್ಲ ನೋಡಾಕತ್ರ ಅವ ಹಿಂದಕಿನ ಕಾಲದಾಗ ಹಾಡಿದ್ದು ಅಲ್ಲ, ಜೇನಿನ ಗೂಡು ನಾವೆಲ್ಲ ಬೇರೆಯಾಗದೆ ಜೇನಿಲ್ಲ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ಹಾಡ್ ನೆನಪಾಗಕತ್ತೈತ್ ನೋಡು. ಇವ್ವ ಎಷ್ಟು ದಿನ ಆಗಿತ್ತಿವ ಹಿಂಗ್ ಕೂತ್ ಊಟ ಮಾಡ್ಲಾರ್ದೆ. ಹ್ಮ್ ನೋಡಿ ಇವತ್ತ ದಿನ ನಾಲ್ಕು ರೊಟ್ಟಿ ಜಡ್ಯಾವ, ಇವತ್ತ ಎಂಟು ರೊಟ್ಟಿ ಜಡ್ದಿನಿ. ಯವ್ವ ಹೊಟ್ಟಿ ತುಂಬೈತಿವ, ಸಾಕು ವಯಸ್ಸೈತ ಸಾಕು.
ಅಲ್ಲಪ್ಪ, ನೀ ಎಂದ್ ಹಾಡ ಕಲ್ತಿದ್ದಿ? ಏನು ಬಾರಿ ಹಾಡು ಹಾಡ್ತೀಯಪ್ಪ, ಇನ್ನೊಂದು ಹಾಡು ಹಾಡು.
ಏ ನನಗೆಲ್ಲಿಂದ ಬರ್ತೈತಿ, ಏ ಸುಮ್ ಹಂಗ ಹಾಡಿದೆ ಬಿಡ.
ಏ ಇಲ್ರಿ ಮಾವಾರ, ಕರೆ ಗುರಿ ಹಾಡ ಚಂದ ಹಾಡ್ತೀರಿ ನೋಡ್ರಿ ಮಾವಾರ. ಒಂದಿನ ಆಟ ಆಡೋಣಂತ್ರಿ ಎಲ್ಲಾರು ಸೇರಿ. ನೀವು ಗಂಡ್ಮಕ್ಳು ಅಂತವಲಾಗಕತ್ರತ್ರಿ, ಹ್ಮ್ ನಾವ್ ಒಂದ್ ಕಡೆ ಆತೇವ್ರಿ. ಸರಿಗಮ್ಮಪ್ಪ, ಅದೇನ ಹಾಡ ಹಾಡುದು? ಹಾ ರೀ, ಕನ್ನಡವಾಗ ಅಂತಾರ ನೋಡ್ರಿ ಅಂತಾಕ್ಷರಿ, ಅದನ್ನ ಹಾಡೋಣತ್ರಿ.
ಹ್ಞೂ ಹ್ಞೂನವ್ವ ಆಯ್ತು ತಗೋರಿ. ಏ ನೀವೇನಂತೀರಿ ಅದು ಮಾಡ್ತೀನತ್ ನಾನು. ಹಾಡಲ್ಲ ಹಾಡು ನಾನು ತಗೋರಿ.
ಏ ವಲ್ಲಪ್ಪ ವಲ್ಲ, ನನಗರ ಯಾ ಹಾಡ್ನೂ ಬರುದಿಲ್ಲ ಪಾಡ್ನೂ ಬರುದಿಲ್ಲ. ಏ ಈ ಆಟಕ್ಕೆ ನಾ ಇಲ್ಲ.
ಹ್ಮ್ ಇಲ್ಲೇನು ಎಲ್ಲರಿಗೆ ಹಾಡು ಬರ್ತಾವೇನ್ರಿ? ಸುಮ್ ಹೆಂಗ ಬರ್ತದ ಹಂಗ ಹಾಡುದು. ಏ ಏನ್ ನೀವ ಎಲ್ಲದಕ್ಕ ನಾವಲ್ಲ ಅದು ವಲ್ಲ, ಚಲೋ ಅದಿರ್ಬೇಡ್ರಿ ನೀವ. ಅದೇನು ಗೊತ್ತಿಲ್ಲ, ಹಾಡು ಬರ್ಲಿ ಬಿಡ್ಲಿ, ಸುಮ್ಮರ ಬಂದು ಕುಂದ್ರಿ ಅಲ್ಲಿ.
ನಿನವ ಇದೆ ಹ್ಮ್ ನನ್ನ ಸೊಸ್ದಾರ ಆಸೆ ಪಟ್ಟಾರಂದ್ರೆ ಮುಗಿದು ಹೋಯ್ತೆ. ನೀ ಒಂದು ಗುಂಪ, ನಾವು ನಾಲ್ಕು ಜನ ಒಂದು ಗುಂಪು ಮಾಡ್ ಅಂತಾಕ್ಷರಿ ಹಾಡೋದಂದ್ರೆ ಹಾಡೋದು. ಹ್ಮ್ ಇವತ್ತೆ ಇವತ್ತೆ ಸಂಜಿಕೆ ಸಂಜಿಕಂತಿ ನೋಡ, ರಾತ್ರಿ ರಾತ್ರಿ ಅಂತಾಕ್ಷರಿ ಹಾಡಿ ನಮ್ಮ ಮಕ್ಕಳದು. ಹ್ಞೂ ಹ್ಞೂ ರೀ ಅತ್ತಿಯರ, ಹ್ಮ್ ಇವತ್ತು ರಾತ್ರಿ ರಾತ್ರಿ ಹಾಡೋಣಂತ್ರಿ ಎಲ್ಲಾರು.
ಹ್ಞೂ ಹ್ಞೂ ಆಯ್ತು ತಗೋರಿ, ನೀವು ಹೇಳಿದ ಮ್ಯಾಗ ಮುಗೀತಲ್ಲ. ಹ್ಞೂ ವಲ್ಲಂದ್ರೆ ಮುಗ್ದ ಹೋಯ್ತು ನಮ್ಮ ಕತಿ, ವಲ್ಲ ಅನ್ನಕ್ಕೆ ಬರುದೇ ಇಲ್ಲ. ಹ್ಞೂ ಅಂತಾಕ್ಷರ ಅಲ್ಲ. ಹ್ಞೂ ನೋಡುನಂತ, ನಾವ ಹಾಡಿ ನಾವ ಗೆಲ್ಲಿಲ್ಲ ಅಂದ್ರೆ ಕೇಳಾಕತ್ರಿ.
ಹ್ಮ್ ಹ್ಮ್ ಆಯ್ತಾಯ್ತು ನೋಡೋಣಂತೆ. ಹ್ಮ್ ನನ್ನ ಸೊಸ್ದಾರಿಗೆಲ್ಲ ತರ.
ಆಯ್ತು ಆಯ್ತು ತಗೋಯವ್ವ, ನೋಡುನಂತ ನಿನ್ನ ಸುಸ್ತ್ಯಾರು ಗೆಲ್ತಾರೆ ನಿನ್ನ ಮಕ್ಳು ಗೆಲ್ತಾರ ಅಂತ ಹೇಳಿ. ಹ್ಞೂ ಸಂಜಿಕಲ್ಲ. ಹ್ಞೂ ಹ್ಞೂ ಅಪ್ಪ ಅಪ್ಪ ಫೋನ್ದಾಗ ಇವತ್ತು ಚಂತನ ಬರೀ ಹಾಡ ಕೇಳು. ಹಾಡ ಹೆಂಗಿರ್ಬೇಕಂದ್ರೆ ಹಾಡು ಕೇಳಿದ್ರೆ ನಗು ನಗು ಬರ್ಬೇಕು ನೋಡು, ಅಟ್ಟು ಮಸ್ತ್ ಹಾಡ್ಬೇಕು ನೀನು.
ಆಯ್ತು ತೋರೋ ಮಗಣ.
ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರ ಹೊಸ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.